ರೈತರ ದೂರ ತಳ್ಳಿ ಕಾರ್ಪೊರೇಟ್ ಕಂಪನಿಗಳಿಗೆ ಅವಕಾಶ ಕೊಡುವಂತದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಹಾಗಾಗಿ ಈ ಧೋರಣೆಯನ್ನ ತೋರ್ತಾ ಇದ್ದಾವೆ. ಇದೆಲ್ಲ ಧೋರಣೆಯನ್ನ ಕೈ ಬಿಡ್ಬೇಕು ಸರ್ಕಾರ. ಈ ಏನು ಖರೀದಿ ಕೇಂದ್ರಕ್ಕೆ ತಾವು ನೋಂದಣಿ ಮಾಡ್ಕೊಂಡಿದ್ದೀರಿ, ಆ ನೋಂದಣಿ ಪ್ರಕಾರ ನಮಗೆ ಮುಂಗಾರು ಇರ್ಬೋದು, ಹಿಂಗಾರು ಇರ್ಬೋದು, ಯಾವುದೇ ಇರಲಿ, ಅದು ಯಾವುದೇ ರೀತಿ ತಾರತಮ್ಯ ಇಲ್ಲದೆ ಅದು ಏನು ಕ್ವಾಂಟಿಟಿ ಅದು ಯಾವುದು ಚೆಕ್ ಮಾಡದೆ ಅದು ಖರೀದಿ ಮಾಡಲೇಬೇಕು. ಮಾಡದೇ ಇದ್ರೆ ಸುಮ್ಮನೆ ಇರೋದಿಲ್ಲ. ಇನ್ನೊಂದು ಏನಪ್ಪಾ ಅಂತಂದ್ರೆ, ಈ ಸರ್ಕಾರಗಳು ಏನ್ ಮಾಡ್ತಾವಂದ್ರೆ ಬೇರೆ ಬೇರೆ ಕಾಮಗಾರಿಗಳು ನಡೀತಾವ, ರಸ್ತೆ ಕಾಮಗಾರಿ ನಡೀತೆ, ಬಿಲ್ಡಿಂಗ್ ಕಾಮಗಾರಿ ನಡೀತೆ, ಅವು ಯಾವೂ ಕೂಡ ಪರೀಕ್ಷೆ ಮಾಡಲ್ಲ. ಇವತ್ತು ರೈತ ಹವಾಮಾನ ವೈಪರೀತ್ಯದ ಮಧ್ಯೆ ಬೆಳೆದಂತ ಜೋಳನ ಪರೀಕ್ಷೆ ಮಾಡ್ತಾರ ಇವ್ರು ಅಂತಂದ್ರ ಇವ್ರು ಎಷ್ಟು ಮಾನ್ಗೆಟ್ಟಾರ ಅಂತೇಳಿ ನಮ್ಮ ಪ್ರಶ್ನೆ. ಹಾಗಾಗಿ ಇಲ್ಲಿ ನಮ್ಮ ಒತ್ತಾಯ ಏನಿದೆ, ಈ ನಮ್ಮ ನಾಳಿನ ಸಿಂಧನೂರು ಬಂದ್ಗೆ ಎಲ್ಲಾ ಸಾರ್ವಜನಿಕರು ನಾವು ಕರೆ ಕೊಡ್ತೀವಿ. ಪಕ್ಷಾತೀತವಾಗಿ ಅವ್ರು ಏನಾದ್ರೂ ಬಾಹ್ಯ ಬೆಂಬಲ ಬೇಕು, ನೈತಿಕ ಬೆಂಬಲ ಅಂತ ಹೇಳಿ ಕೇಸಿ ಎಲ್ಲ ಒಂದು ಹೇಳ್ತಕ್ಕಂಥದ್ದು ಆಗ್ಬಾರ್ದು. ಇವತ್ತು ರೈತ ಏನಾಗಿದೆ ನಂತರ ರೈತನ ಶಕ್ತಿ ಇಲ್ಲ. ಯಾಕೆ ಶಕ್ತಿ ಇಲ್ಲಪ್ಪ ಅಂದ್ರೆ ಮಳೆ ಆಗಿದೆ, ಒಂದ್ ಕಡೆ ಬಿತ್ತನೆ ಸ್ಟಾರ್ಟ್ ಆಗಿದೆ, ಇನ್ನೊಂದ್ ಕಡೆ ಹೊಲಾಸನ ಮಾಡೋದಿದೆ, ಅವನು ಕೆಲಸದ ಚಟುವಟಿಕೆಯಲ್ಲಿ ತೊಡಗಬೇಕಾಗಿದೆ. ಹಾಗಾಗಿ ಇವತ್ತು ನಮಗೆ ಆ ರೈತನಿಗೆ ನಾವು ಎಲ್ಲ ಶಕ್ತಿ ಕೊಡಬೇಕಾಗಿದೆ. ಅನ್ನ ಉಣತಕ್ಕಂತ ಪ್ರತಿಯೊಬ್ಬ ನಾಗರಿಕನು ಕೂಡ ಈ ನಾಳಿನ ಬಂದ್ ಕರೆಗೆ ಶಕ್ತಿ ಕೊಡಬೇಕು. ಈ ಸಿಂಧನೂರಿನ ಪ್ರತಿಯೊಬ್ಬ ಅಂಗಡಿ ಮುಂಗಟ್ಟು ವರ್ತಕರಿಗೆ ಎಲ್ಲರಿಗೂ ಕೂಡ ನಾವು ಸ್ವಯಂ ಪ್ರೇರಿತವಾಗಿ ನಾವು ಹೋರಾಟಗಾರರಿಂದ ಆಗ್ಲಿ ಇಲ್ಲ ರೈತರಿಂದ ಆಗ್ಲಿ ಹೇಳಿಸ್ಕೊಳ್ಳದೇನೆ ತಾವೇ ನಾಳೆ ಸಾಯಂಕಾಲದವರೆಗೂ ಬಂದ್ ಮಾಡಿಕೊಂಡು ಕಾಸಿ ಈ ಬಂದು ಕರೆಗೆ ಯಶಸ್ವಿಗೊಳಿಸಬೇಕು ಎಲ್ಲರಿಗೂ ಅಂತೇಳಿ ನಾನು ಈ ಕಾರ್ಯಕ್ರಮದ ಮೂಲಕ ನಾನು ವಿನಂತಿ ಮಾಡ್ತೇನೆ.
ಸ್ನೇಹಿತರೆ, ನಾಳೆ ನಿನ್ನೆ ರೈತರ ನಿರ್ಧಾರದ ಅದಂತೆ ನಾಳೆ ಸಂಪೂರ್ಣವಾಗಿ ಸಿಂಧನೂರು ನಗರವನ್ನ ಬಂದ್ ಮಾಡಕ ತೀರ್ಮಾನ ಆಗಿದೆ. ಈ ತೀರ್ಮಾನಕ್ಕೆ ನಮ್ಮ ರೈತ ಒಕ್ಕೂಟ ಬದ್ಧವಾಗಿದೆ. ಅದರ ಜೊತೆಗೆ ಪ್ರಗತಿಪರವಾದಂತ ಸಂಘಟನೆಗಳು ನಮ್ಮ ನಗರದಲ್ಲಿ ಏನಿದೆವ ಅವರು ಸಹಿತವಾಗಿ ಪ್ರಗತಿಪರ ಸಂಘಟನೆಯ ನಾಯಕರುಗಳು ಕೂಡ ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ, ಜೊತೆಗೆ ತಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನು ನಾವು ಕೊಡ್ತೀವಿ ಅಂತಂದು ಪ್ರಗತಿಪರ ಸಂಘಟನೆಗಳು ನಗರದಲ್ಲಿ ಇರ್ತವಂತ ಅವರು ಕೂಡ ಹೇಳ್ಯಾರ. ನಾಳೆ ನಾವು ಸಂಪೂರ್ಣವಾದಂತ ಬಂದನ್ನ ಮಾಡ್ತೀವಿ. ಇದು ರೈತರ ಒಕ್ಕೂಟದ ತೀರ್ಮಾನ ಹಾಗೂ ಮತ್ತು ರೈತರ ತೀರ್ಮಾನ. ಜೊತೆಗೆ ನಾಳೆ ಎಲ್ಲಾ ಕಾಲೇಜು ಸ್ಕೂಲ್ಗಳಿಗೆ ಮತ್ತು LIC ಏನಿವು ಆಸ್ಪತ್ರೆ ಮತ್ತು ಎಮರ್ಜೆನ್ಸಿ ಇರ್ತಕ್ಕಂಥ ಅವೆಲ್ಲ ಬಿಟ್ಟು, ಒಂದ್ ವೇಳೆ ಯಾವ್ದಾನ ಸ್ಕೂಲಾಗ ಕಾಲೇಜಿನೊಳಗೆ ಎಕ್ಸಾಮ್ ಇದ್ರ ಅವಷ್ಟು ಬಿಟ್ಟು ಕಂಪ್ಲೀಟ್ ಸ್ಕೂಲ್ ಕಾಲೇಜುಗಳನ್ನ ಮತ್ತು LIC bank ಇನ್ನಿತರ ವಾಣಿಜ್ಯ ಇದು ಬಟ್ಟೆ ಅಂಗಡಿ ಆಗಿರ್ಬೋದು, ಕಿರಾಣಿ ಎಲ್ಲಾ ವಾಣಿಜ್ಯವರಿಗೆ ನಾವು ಅವರ ಸಂಘಟನೆಕಾರರಿಗೆ ನಾವು ಮನವಿ ಪತ್ರ ಕೊಟ್ಟು ಅವರಿಗೆ ರಿಕ್ವೆಸ್ಟ್ ಮಾಡಿವಿ ಆಲ್ರೆಡಿ. ಮತ್ತೊಂದ್ಸಲ ಮಾಡ್ತೀವಿ, ಸಂಪೂರ್ಣ ಬೆಂಬಲ ಕೊಡ್ಬೇಕಂತ ಹೇಳಿ. ಈ ರೀತಿಯಾದಂತ ಒಂದು ಕಾರ್ಯಕ್ರಮ ಇದೆ. ನಾಳೆ ಈ ಕಾರ್ಯಕ್ರಮ ಮುಗಿದು ಯಶಸ್ವಿ ಮಾಡಬೇಕು ಅಂತ ಹೇಳಿ ಸಿಂಧನೂರು ನಾಗರಿಕರಲ್ಲಿ ನಾವು ವಿನಂತಿ ಮಾಡ್ತೀವಿ. ಜೊತೆಗೆ ನಾಳೆ ಏನಾದ್ರೂ ಅವರು ನಮ್ಮದು ಮತ್ತೆ ಇದು ನಾಳೆ ಸಂಪೂರ್ಣ ಬಂದು ಇದ್ರು ಸಹಿತವಾಗಿ ನಮ್ಮ ಹೋರಾಟ ಹಗಲು ರಾತ್ರಿ ನಿರಂತರವಾಗಿರುತ್ತೆ. ಇದೇನು ಮತ್ತೆ ಬಿಡಂಗಿಲ್ಲ ನಾವು. ಇವತ್ತು ರಾತ್ರಿ ಇರ್ತೀವಿ, ಇವತ್ತು ಹಗಲಿ ಇರ್ತೀವಿ.
ಪ್ರಶ್ನೆ ಕೇಳಿದ್ರು ಪತ್ರಕರ್ತ ಮಿತ್ರರು, ಕಾರ್ಯಕ್ರಮ ಏನಿರುತ್ತೆ ನಾಳೆ ಅಂತ ಹೇಳಿ. ನಾಳೆ ಬೆಳಿಗ್ಗೆ ಎಲ್ಲಾ ರೈತರು ಹಳ್ಳಿಗಳಿಗೆ ಇವತ್ತು ಪ್ರಚಾರಕ್ಕೆ ಮಾಡ್ಲಾಗ್ತದ. ಈಗ ಮೈಕ್ ಅನೌನ್ಸ್ಮೆಂಟ್ ಇರುತ್ತೆ ಎಲ್ಲ ಇಲ್ಲಿ ನಗರದಲ್ಲೂ ಮತ್ತು ಹಳ್ಳಿಗಳಲ್ಲಿ ಎಲ್ಲ ಕಡೆನು. ಶಾಲಾ ಕಾಲೇಜುಗಳಿಗೆ, ಇತರ ಎಲ್ಲ APMC ವರ್ತಕರಿಗೆ, ಇಲ್ಲಿರ್ತಕ್ಕಂಥ ಎಲ್ಲಾ ವ್ಯಾಪಾರಿ ವರ್ಗದವರು, ಆಟೋ ಚಾಲಕರಿಗೆ ಎಲ್ಲರಿಗೂ ಮನವಿ ಪತ್ರ ಕೊಡ್ಲಾಗ್ತದ. ನಾಳೆ ಬೆಳಿಗ್ಗೆ 11 ಗಂಟೆಗೆ ಇದೇ ತಹಸೀಲ್ ಆಫೀಸಿನಿಂದ ಒಂದು ಪ್ರತಿಭಟನಾ ಮೆರವಣಿಗೆ ಇಡೀ ಊರನ್ನ ಒಂದು ಏನು ಇಲ್ಲಿ ಬಸವ ವೃತ್ತ ಮತ್ತೆ ಚೆನ್ನಮ್ಮ ವೃತ್ತ ಎಲ್ಲ ಸುತ್ತುವರೆದು ಮತ್ತೆ ಇಲ್ಲೇ ಬಂದು ಇಲ್ಲಿ ಬಹಿರಂಗ ಸಭೆ ಇರ್ತದೆ. ಆ ಮೂಲಕ ನಾವು ತಹಸೀಲ್ದಾರ್ಗೆ ಮನವಿ ಪತ್ರ ಕೊಡ್ತೀವಿ. ಇದು ನಮ್ಮ ಹೋರಾಟ ಸ್ವರೂಪ ಆಗಿರ್ತದೆ. ಇದಾದ ನಂತರ ಕೂಡ ಸರ್ಕಾರ ಏನ್ ಪ್ರತಿಕ್ರಿಯಿಸುತ್ತೋ ಅದರ ಆಧರಿಸಿ ಹೋರಾಟ ಮತ್ತೆ ಮುಂದುವರಿತದೆ.
ನಾಳೆ ಬಂದ್ಗೆ ನಾವೆಲ್ಲರೂ ಪಾಲ್ಗೊಂಡು ರೈತರ ಪರ ಹೋರಾಟಕ್ಕೆ ನಾವು ಸಿದ್ಧರಿದ್ದೀವಿ. ನಮ್ಮ ವಕೀಲರ ಸಂಘ ಸಂಪೂರ್ಣ ಬೆಂಬಲ ಇದೆ ನಾಳೆ ಬಂದಿಗೆ.
ರೈತರ ಹೋರಾಟಕ್ಕೆ ಜಯವಾಗಲಿ.
ರೈತರಿಗೆ ಬೆಂಬಲಿಸಿ ನಾಳೆ ನಡೆಯುವ ಕಾರ್ಯಕ್ರಮಕ್ಕೆ ಜಯವಾಗಲಿ.
ಸಭಾ ಇಂಥದಲ್ಲ.
ರೈತರಿಗೆ ಬೆಂಬಲಿಸಿ ನಾಳೆ ನಡೆಯುವ ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಅಜ್ಜಿ ಅದಾಳಲ್ಲ, ಧಿಕ್ಕಾರ ಹಿಂಗ್ ಮಾಡ್ತಾಳ.
ರೈತರಿಗೆ ಬೆಂಬಲಿತ ಬೆಲೆ ಜಾರಿ ಆಗಲೇಬೇಕು. ನಾಳೆ ನಡೆಯುವ ಸಿಂಧನೂರು ಬಂದ್ ಕಾರ್ಯಕ್ರಮ ಯಶಸ್ವಿಯಾಗಲಿ. ಏನೇ ಬರಲಿ, ರೈತರ ಒಕ್ಕೂಟದ ಹೋರಾಟಕ್ಕೆ ಜಯವಾಗಲಿ. ನಾಳೆ ನಡೆಯುವ ಸಿಂಧನೂರು ಬಂದ್ ಕಾರ್ಯಕ್ರಮ ಯಶಸ್ವಿಯಾಗಲಿ. ರೈತರಿಗೆ ಬೆಂಬಲಿತ ಬೆಲೆ ಸಿಗುವವರೆಗೂ ಹೋರಾಟ ನಿಲ್ಲೋದಿಲ್ಲ.
ನಾಳೆ ಸಿಂಧನೂರು ಉಗ್ರ ಹೋರಾಟವನ್ನು ಮಾಡ್ತಾ ಇದ್ದಾರೆ ರೈತರ ಸಂಘದವರು. ಹಾಗೂ ತಾವು ಎಲ್ಲರೂ ಬಂದು ಸೇರಿ ಈ ಕಾರ್ಯಕ್ರಮನ ನೆರವೇರಿಸಬೇಕಂತ ನಾವು ಭಾವಿಸ್ತೀವಿ. ಹಾಗೂ ನಾಳೆ ಸಿಂಧನೂರು ಬಂದು ಎಲ್ಲ ಸಂಘಟನೆದವರು, ಎಲ್ಲ ವಕೀಲರ ಸಂಘ ಸಂಘಟನೆಗಳು ಹಾಗೂ ಹಲವಾರು ಸಂಘಟನೆಗಳು ನಾಳೆ ರೈತ ಸಂಘಕ್ಕೆ ಬೆಂಬಲವನ್ನು ನೀಡ್ತಿದ್ದಾರೆ. ನಾವು ನೀವು ಸೇರಿ ರೈತರನ್ನ ಕೈ ಜೋಡಿಸೋಣ ಬನ್ನಿ. ಜೈ ಹಿಂದ್, ಜೈ ಕರ್ನಾಟಕ.